Hi all, welcome back to my channel. ನಾವಿವತ್ತು ಲೇಡಿಲ್ನಲ್ಲಿರುವ ಸಿ ವ್ಯೂಗೆ ಬಂದಿದ್ದೇವೆ. ಇವತ್ತು ಇಲ್ಲಿ food festival ಉಂಟು, ಬಿರಿಯಾನಿ ಮತ್ತು ಕಬಾಬ್ ಸ್ಪೆಷಲ್. ಏನೆಲ್ಲ ಉಂಟಂತ ಬನ್ನಿ ನೋಡುವ.
ಯಬ್ಬಾ, ಎಂಥ ರಶ್ ಗೊತ್ತುಂಟಾ? ನಾವು ವೇಟಿಂಗ್ ಲಿಸ್ಟಲ್ಲಿದ್ವಿ, ಅದಕ್ಕೋಸ್ಕರ ರಿಸೆಪ್ಷನ್ ಕೂತ್ಕೊಂಡಿದ್ದಾರೆ. ಒಂದು 20 ಮಿನಿಟ್ಸ್ ವೇಟ್ ನಂತರ ನಾನ್ AC ಸೀಟಿಂಗಲ್ಲಿ ಸಿಕ್ತು ನಮಗೆ. AC full ಆಗಿತ್ತು. ಮೊದಲಿಗೆ welcome ಡ್ರಿಂಕಲ್ಲಿ ಕೋಕಮ್ ಜ್ಯೂಸ್, ವಾಟರ್ಮೆಲನ್ ಜ್ಯೂಸ್ ಮತ್ತು ಬಟರ್ ಮಿಲ್ಕ್ ಇತ್ತು. ಬಟರ್ ಮಿಲ್ಕ್ ಅಂತೂ ಸಖತ್ತಾಗಿತ್ತು, ಪುದೀನ ಫ್ಲೇವರ್ ಇತ್ತು ಬಟರ್ ಮಿಲ್ಕ್. ಇನ್ನೊಂದು ಕೌಂಟರಲ್ಲಿ ಫ್ರೂಟ್ಸ್ ಕಟ್ ಮಾಡಿ ಇಟ್ಟಿದ್ರು, ವಾಟರ್ಮೆಲನ್, ಪಪ್ಪಾಯ, ಪೈನಾಪಲ್ ಮತ್ತು ಮೂರು ಟೈಪದು ಸ್ಯಾಲಡ್ಸ್ ಇತ್ತು. ಇನ್ನೊಂದು ಕೌಂಟರಲ್ಲಿ raita, curd, green chutney, mayonnaise, carrot, cucumber, onion, tomato ಅದೆಲ್ಲ ಇನ್ನೊಂದು ಕೌಂಟರಲ್ಲಿ ಸರ್ವ್ ಮಾಡಲಿಕ್ಕೆ ಇಟ್ಟಿದ್ರು. ಹಾಗೆಯೇ ಇಲ್ಲಿ ಎರಡು ಟೈಪದ್ದು ಸೂಪ್ ಇತ್ತು, ವೆಜ್ ಮತ್ತು ನಾನ್ ವೆಜ್. ಕಬಾಬ್ ಸ್ಪೆಷಲ್ ಬಂದುಬಿಟ್ಟು ಸುವರ್ಣಗಡ್ಡೆ ಕಬಾಬ್, ವೆಜ್ ಟಾಂಗಡಿ ಕಬಾಬ್, ಆಲೂ ಕಬಾಬ್, ಚಿಕನ್ ಅಂಗಾರ ಕಬಾಬ್, ಚಿಕನ್ ಮಲಾಯಿ ಟಿಕ್ಕಾ ಮತ್ತು ಚಿಕನ್ ಬಾಹುಬಲಿ ಕಬಾಬ್. ರೊಟ್ಟಿ ಕೂಡ ಇತ್ತು, ಅದಕ್ಕೆ ಎರಡು ಗ್ರೇವೀಸ್, ಚಿಕನ್ ಟಿಕ್ಕಾ ಮಸಾಲ ಮತ್ತು ವೆಜ್ ಕುರ್ಮಾ. ನೆಕ್ಸ್ಟ್ ಬಂದುಬಿಟ್ಟು ಸ್ಪೆಷಲ್ ಬಿರಿಯಾನೀಸ್, ಮಶ್ರೂಮ್ ದೊನ್ನೆ ಬಿರಿಯಾನಿ, ಪನ್ನೀರ್ ಘೀ ರೋಸ್ಟ್ ಬಿರಿಯಾನಿ, ವೆಜ್ ಹೈದ್ರಾಬಾದಿ ಬಿರಿಯಾನಿ, ಚಿಕನ್ ಹೈದ್ರಾಬಾದಿ ಬಿರಿಯಾನಿ, ತಲಸರಿ ಚಿಕನ್ ಬಿರಿಯಾನಿ, ಶಾದಿಕೆ ಬಿರಿಯಾನಿ, ಭಟ್ಕಲ್ ಚಿಕನ್ ಬಿರಿಯಾನಿ ಮತ್ತು ಸ್ಪೆಷಲ್ ಮ್ಯಾಂಗ್ಳೂರಿಯನ್ ಪ್ರಾನ್ಸ್ ಬಿರಿಯಾನಿ. ಇಷ್ಟೆಲ್ಲ ಐಟಮ್ಸ್ ಇತ್ತು. ಇದರಲ್ಲಿ ಕರೆಕ್ಟಾಗಿ ನಾನು ವೀಡಿಯೋಸ್ ತೆಗಿಲಿಲ್ಲ, ಅದಕ್ಕೋಸ್ಕರ ನಾನು ಸಾರಿ ಕೇಳ್ತಾ ಇದ್ದೇನೆ. ರೀಸನ್ ಏನಂದರೆ ತುಂಬ ಕ್ರೌಡೆಡ್ ಆಗಿತ್ತು, ವೀಡಿಯೋಸ್ ಎಲ್ಲ ತೆಗಿಲಿಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು ನನಗೆ. ಆದಷ್ಟು ನಾನು ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೇನೆ. ನಾವು ಕೂತಲ್ಲಿ ಲೈವ್ ಕೌಂಟರ್ ಇತ್ತು. ಈ ಲೈವ್ ಗ್ರಿಲ್ ಸೆಕ್ಷನಲ್ಲಿ barbecued veggies kebab, honey mustard grill chicken kebabs ಮತ್ತು ಗ್ರಿಲ್ ಚಿಕನ್ ಇಷ್ಟೆಲ್ಲ ಐಟಮ್ಸ್ ಇತ್ತು. ಅದರೊಟ್ಟಿಗೆ ಕೊಕೊನಟ್ ಕಬಾಬ್ ಮತ್ತು ಬೇಬಿ ಕಬಾಬ್ಸ್, ಚಿಕನ್ ಬೇಬಿ ಕಬಾಬ್ಸ್. ಈ ಲೈವ್ ಕೌಂಟರಲ್ಲಿ ರುಮಾಲ್ ರೊಟ್ಟಿ ಕೂಡ ಮಾಡಿಕೊಡ್ತಾಯಿದ್ರು. ಇನ್ನೊಂದು ಲೈವ್ ಕೌಂಟರ್ ಇತ್ತು, ಅದರಲ್ಲಿ ನಿಮಗೆ ನೀರು ದೋಸೆ, ಮಜ್ಜಿಗೆ ದೋಸೆ ಮತ್ತು ಅಪ್ಪಂ ಸರ್ವ್ ಮಾಡ್ತಾಯಿದ್ರು. ಆ್ಯಂಡ್ ಫೈನಲಿ ಡೆಸರ್ಟ್ಸ್. ಡೆಸರ್ಟ್ಸಲ್ಲಿ ನಿಮಗೆ gulab jamun, chocolate pastry, vanilla pastry, brownie, red velvet cup cake, caramel custard ಇಷ್ಟೆಲ್ಲ ಐಟಮ್ಸ್ ಇತ್ತು. ಇಷ್ಟೆಲ್ಲ ಐಟಮ್ಸ್, ಓವರ್ 45 ಐಟಮ್ಸ್ ಕೇವಲ ₹699 inclusive of tax ಕೊಡ್ತಾಯಿದ್ರು ಸಿ ವ್ಯೂ ಹೋಟೆಲ್ ಲಿಡಿಲ್ ಮ್ಯಾಂಗ್ಳೂರಲ್ಲಿ. ಮಕ್ಕಳಿಗೆ below 5 years free, above 5 years 549 charge ಮಾಡಿದರು.
ಇದೆಲ್ಲ ಐಟಮ್ಸ್ ಇದ್ದದ್ದು ನಾನು ನಿಮಗೆ ತೋರಿಸ್ತೇನೆ. ಕೆಲವು ಐಟಮ್ಸ್ ಎಲ್ಲ ನಾನು ವಿಡಿಯೋ ಕ್ಲಿಪ್ಸ್ ಆ್ಯಡ್ ಮಾಡಲಿಲ್ಲ. ನಾನು ಹೇಳಿದಾಗೆ ತುಂಬ ಕ್ರೌಡೆಡ್ ಆಗಿತ್ತು, ಅದಕ್ಕೋಸ್ಕರ ಕೆಲವು ವೀಡಿಯೋಸ್ ಎಲ್ಲ ತೆಗಿಲಿಕ್ಕೆ ಆಗಲಿಲ್ಲ. ಎಷ್ಟಾಗಿದೆ ಅಷ್ಟು ವೀಡಿಯೋಸ್ ಎಲ್ಲ ಹಾಕಿದ್ದೇನೆ. ನಿಮಗೆಲ್ಲ ಈ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಂಗೆ ಗೊತ್ತುಂಟು ಕೆಲವರಿಗೆ ಇಂಟ್ರೆಸ್ಟ್ ಇರ್ಬೋದು ನಾನು ಏನೆಲ್ಲ ತಿಂದಿದ್ದೇನೆ ಅಂತ. ಇದು ಮಜ್ಜಿಗೆ ದೋಸೆ ಮತ್ತು ಸ್ಟಾರ್ಟರ್ಸ್ ಎಲ್ಲ ಎಲ್ಲ ಟ್ರೈ ಮಾಡಿದ್ದೇನೆ, ಅದರ ವೀಡಿಯೋ ಕ್ಲಿಪ್ ಇಲ್ಲ. ಮತ್ತು ಎಲ್ಲ ಬಿರಿಯಾನಿ ಸ್ವಲ್ಪ ಸ್ವಲ್ಪನೇ ಟೇಸ್ಟ್ ಮಾಡುವಂಥ ಎಲ್ಲ ಬಿರಿಯಾನಿ ಒಂದೇ ಪ್ಲೇಟಿಗೆ ಹಾಕಿ ತಿಂದಿದ್ದೇನೆ. ಮತ್ತು ಸ್ವಲ್ಪ ಫ್ರೂಟ್ಸ್, ಹೆಲ್ದಿಯಾಗಿರೋಕ್ಕೆ ಸ್ವಲ್ಪ ಫ್ರೂಟ್ಸ್ ಕೂಡ ತಿಂದಿದ್ದೇನೆ, ಸ್ವಲ್ಪ ಸ್ಯಾಲಡ್ ಮತ್ತು sweet. How can I skip? So ಸ್ವಲ್ಪ ಸ್ವೀಟ್ ಕೂಡ ತಿಂದಿದ್ದೇನೆ. Barbecue I love, so I wanted to taste that. Taste was really awesome. ಮತ್ತು ಗ್ರಿಲ್ ಚಿಕನ್ ಎಲ್ಲ ಟೇಸ್ಟ್ ಮಾಡಿದ್ದೇನೆ ಸ್ವಲ್ಪ ಸ್ವಲ್ಪನೇ. ಮತ್ತು finally butter milk. Biryani and kebab food festival ಮುಗೀತು. ನೆಕ್ಸ್ಟ್ ಬರೋದು ಓಣಂ. ಓಣಂ ಸಾದ್ಯ 25 ಐಟಮ್ಸ್ ಕೇವಲ 299 ರುಪೀಸಿಗೆ, inclusive of tax. Date September 5, 6, 7. Please do visit and enjoy the food.